vishnu familyಗೆ ಸ್ವಾಗತ ಸುಸ್ವಾಗತ. ಜ್ಞಾನಾರ್ಜನೆ ಹಾಗೂ ಮನೋರಂಜನೆ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ನಮ್ಮ ಚಾನೆಲ್ ಅನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿದ್ದರೆ ಇಲ್ಲಿನ ಎಲ್ಲಾ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಒಂದು ಕನ್ನಡ ಪ್ರೇಮ ಗೀತೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ. ಇದು ಕವಿ ಸುದರ್ಶನ್ ಕೆಎಸ್ ಅಂದ್ರೆ ವಿಷ್ಣುನುತ ಅವರ ಪ್ರೇಮ ಗೀತಾಮೃತ ಸಂಕಲನದಿಂದ ಆಯ್ದುಕೊಂಡ ಪ್ರೇಮ ಸಿಂಚನ ಅನ್ನೋ ಗೀತೆ. ಇದರ ವಿಶೇಷತೆ ಏನು ಅಂದ್ರೆ, ಇದು ಗಂಡು ಮತ್ತು ಹೆಣ್ಣು ಇಬ್ಬರ ದನಿಯಲ್ಲಿ ನಡೆಯುವ ಹಾಡು.
ಹೌದು, ಒಂದು ಡ್ಯೂಯೆಟ್ ತರಹ.
ಹಾಗಾಗಿ ಪ್ರೀತಿಯ ಮೊದಲ ಸ್ಪರ್ಶ, ಆ ಹೊಸ ಅನುಭವ ಇದೆಯಲ್ಲ, ಆ ರೋಮಾಂಚನ, ಸ್ವಲ್ಪ ತಲ್ಲಣ, ಅದೇ ಆ ಭಾವನೆಗಳು, ಆ ಚಿತ್ರಣಗಳು, ಇದನ್ನೆಲ್ಲ ಈ ಗೀತೆ ಹೇಗೆ ಹಿಡಿದಿಟ್ಟಿದೆ ಅಂತ ನೋಡೋಣ.
ಆ ಭಾವನೆಗಳು. ಸರಿ.
ಶುರುವಿನೆಲ್ಲ ನೋಡಿ ಆ ಸಾಲುಗಳು. ಪ್ರೇಮ ಸಿಂಚನ ಸೋಕಿದಾಕ್ಷಣ ಮನದಿ ಮೂಡಿವೆ ಮಧುರ ಕಂಪನ, ಎದೆಯಲ್ಲಿ ಏನೋ ರೋಮಾಂಚನ, ತನುವಲಿ ಏಕೋ ತಲ್ಲಣ. ಆ ಸಿಂಚನ ಅನ್ನೋ ಪದವೇ ಒಂಥರ ಬಹಳ ಸೂಕ್ಷ್ಮವಾಗಿದೆ ಅಲ್ವಾ?
ಖಂಡಿತ. ಆ ಮೊದಲ ಹನಿ ಸೋಕಿದ ಹಾಗೆ ಆ ಫೀಲ್ ಕೊಡುತ್ತೆ. ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಇದೆ ಗೊತ್ತಾ?
ಏನು?
ಈ ಸಾಲುಗಳನ್ನೇ, ಅಂದ್ರೆ ಪಲ್ಲವಿಯನ್ನ ಗಂಡು ಮತ್ತು ಹೆಣ್ಣು ಇಬ್ರೂ ಹೇಳ್ತಾರೆ.
ಓ ಹೌದಾ?
ಹೌದು. ಇದು ಆ ಮೊದಲ ಅನುಭವ ಇದೆಯಲ್ಲ, ಅದು ಎಷ್ಟು ಸಾರ್ವತ್ರಿಕ ಅನ್ನೋದನ್ನ ಹೇಳತ್ತೆ. ಅಂದ್ರೆ ಇಬ್ಬರಲ್ಲೂ ಆಗ್ತಿರೋ ಭಾವನೆಗಳು ಹೆಚ್ಚು ಕಡಿಮೆ ಒಂದೇ ತರಹ.
ಆಹಾ, ಇಂಟ್ರೆಸ್ಟಿಂಗ್. ಸರಿ, ಮೊದಲ ಚರಣಕ್ಕೆ ಬರೋಣ. ಗಂಡಿನ ದನಿ ಕೇಳಿಸ್ತೆ. ಅವನು ತನ್ನ ಪ್ರೇಯಸಿಯನ್ನ ಹೇಗ್ ಬಣ್ಣಿಸ್ತಾನೆ ಅಂದ್ರೆ, ಚಂದ್ರಲೋಕದಿಂದ ಜಾರಿ ಬಂದ ತಾರೆಯು ಹೆಣ್ಣಾಗಿದೆ ಅಂತ. ಅವಳು ಬಂದಿದ್ದಕ್ಕೆ ಕಣ್ಣಿ ಸೇರಿದೆ ಬಣ್ಣ ಬಣ್ಣದ ಕನಸುಗಳ ಧಾರೆ ಎರೆದಿದೆ ಅಂತಾನೆ. ಈ ಚಂದ್ರಲೋಕ, ತಾರೆಯನ್ನು ಹೋಲಿಕೆಗಳು ಒಂಥರ ಅಲೌಕಿಕ ಅಲ್ವಾ?
ಹೌದು, ಅದು ಕೇವಲ ಹೊಗಳಿಕೆ ಅಲ್ಲ. ಆ ಪ್ರೀತಿಯ ಅನುಭವ ವ್ಯಕ್ತಿಯನ್ನ ಹೇಗೆ ದಿನನಿತ್ಯದ ವಾಸ್ತವದಿಂದ ಎತ್ತರಕ್ಕೆ ಕೊಂಡೊಯ್ಯುತ್ತೆ ಅನ್ನೋದಕ್ಕೆ ಇದು ಸಂಕೇತ.
ಓ, ಸರಿ ಸರಿ.
ಅದಕ್ಕೆ ಪ್ರತ್ಯಾಗಿ ಹೆಣ್ಣಿನ ಪಾತ್ರ ಕೂಡ ನೋಡಿ. ಇಂದ್ರಲೋಕದಿಂದ ಇಳಿದು ಬಂದು ಪುರುಷನ ಸ್ಪರ್ಶವಾಗಿದೆ ಅಂತ ಭಾವಿಸ್ತಾಳೆ.
ಹೌದು ಹೌದು.
ಅವನ ಸ್ಪರ್ಶದಿಂದ ಹರ್ಷ ಹೊಮ್ಮಿದೆ ಮತ್ತು ಪ್ರೇಮದೋರ್ಷ ಧಾರೆಯಲ್ಲಿ ಮನವು ತೇಲಿದೆ ಅಂತ ಹೇಳ್ತಾಳೆ. ಈ ಅಲೌಕಿಕ ಹೋಲಿಕೆಗಳು ಪ್ರೇಮದ ಅನುಭವವನ್ನ ಉನ್ನತೀಕರಿಸ್ತವೆ, ಅದರ ತೀವ್ರತೆಯನ್ನ ತೋರಿಸ್ತವೆ.
ಆಮೇಲೆ ಗಂಡು ಪ್ರೇಮದ ಕಾವೇರಿಯಲ್ಲಿ ನಿಂದು ನಲಿಯುವ ಮಲ್ಲಿಗೆ ಅಂತ ಕರೀತಾನೆ. ಪ್ರಿಯಲ್ಲಿ ಸಂಭ್ರಮಿಸುವ ಬಾ ಮೆಲ್ಲಗೆ ಅಂತ ಆಹ್ವಾನಿಸೋದು. ಇಲ್ಲಿ ಪ್ರಕೃತಿ ಬಂತು ನೋಡಿ, ಕಾವೇರಿ, ಸಹ್ಯಾದ್ರಿ.
ಹೌದು, ಅದು ಚೆನ್ನಾಗಿದೆ. ಆ ಅಲೌಕಿಕಕ್ಕೆ ಒಂದು ನಮ್ಮ ನೆಲದ ಸ್ಪರ್ಶ ಕೊಟ್ಟ ಹಾಗೆ.
ಕರೆಕ್ಟ್.
ಈಗ ಎರಡನೇ ಚರಣಕ್ಕೆ ಬಂದ್ರೆ ಇವರಿಬ್ಬರ ಸಂವಾದ ಇನ್ನೂ ಸ್ವಲ್ಪ ಆಪ್ತವಾಗುತ್ತೆ.
ಹೇಗೆ?
ಹೆಣ್ಣು ಅವನನ್ನ ಮನದ ಕದವ ತೆರೆದು ಮುದದಿ ಪದವಾಡಿದ ಮದನನನುಜನೆ ಮೋಹನಾಂಗನೆ ಅಂತ ಕರೀತಾಳೆ.
ಮದನನನುಜ ಅಂದ್ರೆ?
ಮನ್ಮಥನ ತಮ್ಮ. ಇದೊಂಥರ ವಿಶೇಷವಾದ ಉಲ್ಲೇಖ. ಕೇವಲ ಸೌಂದರ್ಯಕ್ಕಷ್ಟೇ ಅಲ್ಲ, ಆ ಮೋಹಕತೆಗೆ, ಆಕರ್ಷಣೆಗೆ ಒತ್ತು ಕೊಡುತ್ತೆ.
ಓ, ಸರಿ. ಹಾಗೇನೆ ಕೊಳಲನೂದಿ ಮನವ ಕದ್ದ ಮುದ್ದುನಲ್ಲನೆ ಅಂತಾನೂ ಹೇಳ್ತಾಳೆ.
ಹೌದು, ಅದು ನೇರವಾಗಿ ಕೃಷ್ಣನನ್ನ ನೆನಪಿಸ್ತೆ ಅಲ್ವಾ?
ಒಂದು ದೈವಿಕತೆಯ ಭಾವ ಬರುತ್ತೆ.
ಖಂಡಿತ.
ಇದಕ್ಕೆ ಗಂಡಿನ ಉತ್ತರನೂ ಅಷ್ಟೇ ಚೆನ್ನಾಗಿದೆ. ಹೃದಯ ವೀಣೆ ಮೀಟಿ ಮಧುರ ಸ್ವರ ವಾಡಿದ ಚಲುವ ಚಂದ್ರಿಕೆ, ಆಮೇಲೆ ಭುವನ ಮೇನಕೆ, ಮತ್ತೆ ಅದೇ ಅಲೌಕಿಕ ಸೌಂದರ್ಯದ ಹೋಲಿಕೆಗಳು.
ಹೌದು, ಈ ಮೇನಕೆ, ಮದನನನುಜ, ಕೊಳಲನೂದಿ ಈ ಥರ ಪೌರಾಣಿಕ ಸಾಂಸ್ಕೃತಿಕ ಉಲ್ಲೇಖಗಳಿದಾವಲ್ಲ, ಇವು ಕೇವಲ ಅಲಂಕಾರ ಅಲ್ಲ, ಅವು ಆ ಇಬ್ಬರ ನಡುವಿನ ಪ್ರೀತಿಗೆ ಒಂದು ದೊಡ್ಡ ಕ್ಯಾನ್ವಾಸ್ ಕೊಡುತ್ತೆ. ಒಂದು ಸಾಂಸ್ಕೃತಿಕ, ಒಂದು ಪೌರಾಣಿಕ ಆಯಾಮವನ್ನ ತಂದುಕೊಡುತ್ತೆ.
ಅಂದ್ರೆ ಆ ಪ್ರೀತಿ ಕೇವಲ ವೈಯಕ್ತಿಕ ಅಲ್ಲ, ಅದೊಂದು ದೊಡ್ಡ ಪರಂಪರೆಯ ಭಾಗ ಅನ್ನೋ ಹಾಗೆ.
ಹೌದು ಹೌದು, ಒಂಥರ ಸಾರ್ವಕಾಲಿಕ ಭಾವನೆ ಅದು ಅನ್ನೋ ಫೀಲ್ ಕೊಡುತ್ತೆ. ಆ ಭಾವನೆಗಳಿಗೆ ಒಂದು ತೂಕ, ಆಳ ಬರುತ್ತೆ ಇದ್ರಿಂದ.
ಆಮೇಲೆ ಗಂಡು ಹೇಳ್ತಾನಲ್ಲ, ತನುವ ತಾಪ ತಣಿಸಿದೆ ನೀ ತಂದ ಕಾಣಿಕೆ ಅಂತ. ಅಂದ್ರೆ ಅವಳ ಬರುವಿಕೆಯೇ ಒಂದು ಸಮಾಧಾನ, ಒಂದು ತಂಪು ತಂದ ಹಾಗೆ.
ಕರೆಕ್ಟ್. ಅಲ್ಲಿ ಪರಸ್ಪರ ಆರಾಧನೆ ಇದೆ, ಒಬ್ರಿಂದೊಬ್ರು ಪೂರ್ಣಗೊಳ್ಳುವ ಚಿತ್ರಣ ಕಾಣಿಸುತ್ತೆ. ಒಟ್ಟಾರೆಯಾಗಿ ನೋಡಿದ್ರೆ ಈ ಗೀತೆ ಆ ಪ್ರೇಮದ ಮೊದಲ ಕ್ಷಣಗಳ ಉತ್ಸಾಹ, ಪರಸ್ಪರ ಮೆಚ್ಚುಗೆ, ಆ ಒಂದು ಆದರ್ಶ ಸ್ಥಿತಿ ಇದೆಯಲ್ಲ, ಅದನ್ನ ತುಂಬಾ ಚೆನ್ನಾಗಿ ಕಟ್ಟಿಕೊಡುತ್ತೆ.
ಆ ಗಂಡು ಹೆಣ್ಣಿನ ಧನಿಗಳ ಸಂಯೋಜನೆ.
ಹೌದು, ಆ ಸಂಯೋಜನೆ ಪ್ರೇಮಾನುಭವದ ಹಂಚಿಕೆಯ ಸ್ವರೂಪವನ್ನ ತೋರ್ಸುತ್ತೆ. ಸಾಹಿತ್ಯದಲ್ಲಿ ಪ್ರೇಮದ ಆದರ್ಶೀಕರಣ ಅನ್ನೋದು ಹೊಸದೇನಲ್ಲ, ಅದಿದ್ದೇ ಇರುತ್ತೆ.
ಹೌದು.
ಆದ್ರೆ ಇಲ್ಲಿ ಬಳಸಿದ ಆ ರೂಪಕಗಳು, ಆ ಪೌರಾಣಿಕ ಉಲ್ಲೇಖಗಳು, ಅವು ಇದಕ್ಕೆ ಒಂದು ವಿಶೇಷತೆ ಕೊಡ್ತವೆ. ಬಹಳ ಆಶಾವಾದಿ ಅಂತ್ಯ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಚಿತ್ರಣ ಏನು ಅಂತ ಯೋಚಿಸಿದ್ರೆ ಒಂದು ಪ್ರಶ್ನೆ ಬರುತ್ತೆ ಮನಸ್ಸಿಗೆ. ಈ ಪ್ರೀತಿ ಅನ್ನೋದು ಎಷ್ಟು ವೈಯಕ್ತಿಕ, ಎಷ್ಟು ಆಪ್ತವಾದ ಅನುಭವ. ಅದನ್ನ ಈ ರೀತಿ ಪೌರಾಣಿಕ ಅಲೌಕಿಕ ರೂಪಕಗಳ ಮೂಲಕ ಒಂದು ಎತ್ತರಕ್ಕೆ ಒಯ್ಯೋದು, ಅದನ್ನ ಒಂದು ಆದರ್ಶೀಕರಿಸೋದು ಇದೆಯಲ್ಲ, ಇದು ಆ ಅನುಭವದ ನಿಜವಾದ ಸಂಕೀರ್ಣತೆಯನ್ನ ಒಂಥರ ಸರಳೀಕರಿಸುತ್ತಾ ಅಥವಾ ಆ ಅನುಭವದ ಆಳವನ್ನ ಅರ್ಥ ಮಾಡಿಕೊಳ್ಳಕ್ಕೆ ಇದು ಸಹಾಯ ಮಾಡುತ್ತಾ? ಏನಂತೀರ?
ಹೌದು, ಇದು ಯೋಚಿಸಬೇಕಾದ ವಿಷಯ. ಬಹುಶಃ ಎರಡೂ ನಿಜವಿರಬಹುದು. ಒಂದು ಕಡೆ ಅದು ಅನುಭವಕ್ಕೆ ಒಂದು ಸಾರ್ವಕಾಲಿಕತೆ ಕೊಡುತ್ತೆ, ಇನ್ನೊಂದು ಕಡೆ ವಾಸ್ತವದ ಕೆಲವು ಕ್ಲಿಷ್ಟತೆಗಳನ್ನು ಮರೆಮಾಚಬಹುದು.
ಖಂಡಿತ. ಇದು ಕೇಳುಗರು ಆಲೋಚಿಸಬಹುದಾದ ಒಂದು ಕುತೂಹಲಕಾರಿ ಪ್ರಶ್ನೆ.